ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. Valentine's day special ಆಗಿ ಮನೇಲೇ ಕೇಕ್ ರೆಡಿ ಮಾಡ್ತಾ ಇದ್ದೀವಿ. ಇಷ್ಟು ದಿನ ಹೊರಗಡೆಯಿಂದ ಕೇಕ್ ತರ್ತಾ ಇದ್ವಿ, ಬಟ್ ಹೆಲ್ತಿಯಾಗಿ ಇವತ್ತು ಮನೇಲೇ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ.
ಇವತ್ತು ನಾನು oreocake ಟ್ರೈ ಮಾಡ್ತಾ ಇರೋದ್ರಿಂದ ಐದು ಓರಿಯೋ ಬಿಸ್ಕೆಟ್ಸ್ ತೊಗೊಂಡಿದ್ದೀನಿ. ಅಂದರೆ ನಮ್ಮ ಮನೇಲಿ ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಕ್ವಾಂಟಿಟಿ ಮೇಲೆ ಆ ಬಿಸ್ಕೆಟ್ಸ್ಗಳನ್ನ ತೊಗೋಬೇಕಾಗುತ್ತೆ. ನೆಕ್ಸ್ಟು ಒಂದು ಕಪ್ಪಲ್ಲಿ ಶುಗರ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ಬಿಸ್ಕೆಟ್ ಎಷ್ಟು ಹಾಲನ್ನು ಹಿಡಿಯುತ್ತೋ ಅಷ್ಟು ಪ್ರಮಾಣದಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನಂತರ ಬಾದಾಮಿ, ನೆಕ್ಸ್ಟು ಕೋಕೋ ಪೌಡರ್, ಆಮೇಲೆ ಬೇಕಿಂಗ್ ಪೌಡರ್.
ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಕೇಕ್ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ, ಸ್ಟಾರ್ಟ್ ಮಾಡೋಣ.
ಫಸ್ಟು ಬಿಸ್ಕೆಟ್ನ ಓಪನ್ ಮಾಡಿ ಒಂದು ಟ್ರೇಗೆ ನೀಟಾಗಿ ಜೋಡಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಎಲ್ಲ ಬಿಸ್ಕೆಟ್ನು ಒಂದು ಟ್ರೇಗೆ ಶಿಫ್ಟ್ ಮಾಡ್ಕೊಂಡಾಯಿತು. ಇವಾಗ ಕ್ರೀಮ್ನೇ ಬೇರೆ ಸಪ್ರೇಟ್ ಮತ್ತು ಬಿಸ್ಕೆಟ್ನೇ ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಣ. ಆಮೇಲೆ ಕ್ರೀಮ್ನೇ ಬೇರೆ ಸಪ್ರೇಟ್ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬಿಸ್ಕೆಟ್ನೇ ಬೇರೆ ಒಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಒಂದು ಜಾರಿಗೆ ಬಿಸ್ಕೆಟ್ಸ್ನೆಲ್ಲ ನೀಟಾಗಿ ಪುಡಿ ಮಾಡಿಕೊಂಡು ಜಾರಿಗೆ ಹಾಕ್ಕೊಳ್ಳೋಣ. ಯಾಕಂದರೆ ಬಿಸ್ಕೆಟ್ ನೀಟಾಗಿ ಫುಲ್ಲು ಗ್ರೈಂಡ್ ಆಗಬೇಕು. ಅದಕ್ಕೆ ಫಸ್ಟೇ ಬಿಸ್ಕೆಟ್ಸ್ನ ಪುಡಿ ಪುಡಿ ಮಾಡಿದ್ರೆ ನೀಟಾಗಿ ಗ್ರೈಂಡ್ ಆಗುತ್ತೆ. ಸ್ಟಾರ್ಟಿಂಗ್ ಬಿಸ್ಕೆಟ್ಸ್ ಎಲ್ಲ ನೀಟಾಗಿ ಪುಡಿ ಆಗಿರೋದಿಲ್ಲ. ನಾಲ್ಕೈದು ರೌಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಮ್ಗೆ ರಿಸಲ್ಟ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಪುಡಿಯಾಗಿದೆ ಅಂತ ಬಿಸ್ಕೆಟ್ಸ್ ಎಲ್ಲ. ಹಾಲನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಬಿಸ್ಕೆಟ್ ಪೌಡರ್ನ ಅದರೊಂದಿಗೆ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಕ್ರೀಮಿ ಲೈಕ್ ಅನ್ನಿಸ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸ್ಕೆಟ್ ಪೌಡರ್ ಮತ್ತು ಹಾಲು ಎರಡು ಮಿಕ್ಸ್ ಆದಮೇಲೆ ಕ್ರೀಮಿ ಲೈಕ್ ಸ್ಟ್ರಕ್ಚರ್ಗೆ ಅಡುಗೆ ಸೋಡಾನ two to three tablespoon add ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಿಂಗ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬೇಕಿಂಗ್ ಪೌಡರ್ ಮತ್ತು ಅಡುಗೆ ಸೋಡಾ ಎರಡು ಕಾಂಬಿನೇಷನ್ ಆಗೋದ್ರಿಂದ ಕೇಕಿಗೆ ಒಂದು ಡಿಫ್ರೆಂಟ್ ಲುಕ್ಕು ಮತ್ತು ಟೇಸ್ಟು ಬರುತ್ತೆ. ನಾವೇನು ಅಡುಗೆ ಸೋಡಾನ ಯಾವ ಅಳತೆಲಿ ತೊಗೊಂಡಿದ್ದೀವೋ ಅದೇ ರೀತಿ ಬೇಕಿಂಗ್ ಪೌಡರ್ನು ಕೂಡ ಸೇಮ್ ಅಳತೆಯಲ್ಲಿ ತಗೊಂಡು ಮಿಕ್ಸ್ ಮಾಡಿದ್ದೀನಿ.
ಎ ಫೋರ್ ಸೈಜ್ ಶೀಟ್ನ ರೌಂಡ್ ಶೇಪಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರೋ ಈ ಪಾತ್ರೆಯಲ್ಲೇ ಕೇಕ್ನ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಶೀಟ್ನ ಈ ಶೇಪಲ್ಲೇ ಕಟ್ ಮಾಡಿಕೊಂಡೆ. ಇವಾಗ ಈ ಶೀಟ್ನ ಪಾತ್ರೆ ಒಳಗೆ ಇರಿಸಿ ಅದನ್ನ ಸುತ್ತ ಕವರ್ ಆಗೋ ಥರ ಸೆಟ್ ಮಾಡ್ಕೋಬೇಕು. ಎಲ್ಲೂ ಕೂಡ ಗ್ಯಾಪ್ ಇಲ್ದಿರೋ ರೀತಿ ಕವರ್ ಮಾಡ್ಕೊಂಡಿದ್ದೀನಿ. ಬೇಕ್ರಿಗಳಲ್ಲಿ ಕೇಕ್ ಮಾಡೋದಕ್ಕೆ ಅಂತಲೇ ಬಟರ್ ಶೀಟ್ನ ಯೂಸ್ ಮಾಡ್ತಾರೆ, ಬಟ್ ಅದು ನಂಗೆ ಸಿಗದೇ ಇರೋ ಕಾರಣ ನಾನು ಎ ಫೋರ್ ಸೈಜ್ ಶೀಟ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸ್ಟವ್ ಮೇಲೆ ಪಾತ್ರೆನ ಇಟ್ಟು ಅದಕ್ಕೆ ಎರಡು ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಒಳಗಡೆ ಚಿಕ್ಕದಾಗಿರೋ ಒಲೆನ ಇಡ್ತಾಯಿದ್ದೀನಿ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀರನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು. ಅಂದರೆ ಒಂದು ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೋಬೇಕು. ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಈ ಬಿಸ್ಕೆಟ್ ಪೌಡರ್ನ, ಅದನ್ನ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಯಾವ ರೀತಿ ಅದು ಕ್ರೀಮಿಯಾಗಿ ಬಂದಿದೆ ಅಂತ. ಆ ಕಡೆ ಕೇಕ್ ಬೇಕಾಗ್ತಾ ಇದೆ, ಈ ಕಡೆ ನಾವು ಸಕ್ಕರೆ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಒಂದು ಲೋಟ ನೀರಿಗೆ ಹಾಫ್ ಕಪ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಸಕ್ಕರೆ ನೀರಿನೊಂದಿಗೆ ಚೆನ್ನಾಗಿ ಕರಗಿದ ಮೇಲೆ ಗಟ್ಟಿಯಾಗುತ್ತಲ್ಲ, ಆವಾಗ ಅದು ಸಿರಪ್ ಅಂತ ಗೊತ್ತಾಗುತ್ತೆ. ಅಲ್ಲಿ ಸಿರಪ್ ಕೂಡ ರೆಡಿ ಆಯಿತು. ನಾವು ಸ್ಟಾರ್ಟಿಂಗು ಕ್ರೀಮು ಮತ್ತು ಬಿಸ್ಕೆಟ್ನ ಸಪ್ರೇಟ್ ಮಾಡಿಕೊಂಡಾಗ ಬಿಸ್ಕೆಟು ಪೌಡರಾಗಿ ಕೇಕಾಗಿ ರೆಡಿ ಆಗ್ತಾಯಿದೆ. ಇಲ್ಲಿ ಕ್ರೀಮು ಕ್ರೀಮ್ನ ಒಂದು ಕಪ್ ಆಗೋಷ್ಟು ಹಾಲಿನೊಂದಿಗೆ ಗ್ರೈಂಡ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಆದ ನಂತರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಕೂಡ ಕ್ರೀಮಾಗಿ ಅನ್ನಿಸ್ಬೇಕು. ಈ ವೈಟ್ ಕ್ರೀಮ್ ಏನು ಬರುತ್ತೆ ವೆನಿಲಾ ಕ್ರೀಮ್ ಥರ ಆ ರೀತಿ ಕಾಣಿಸ್ಬೇಕು. ಇಲ್ಲಿ ತನಕ ನಾವು ರೆಡಿ ಮಾಡ್ಕೊಂಡಿರೋದು ಕೇಕು ಮತ್ತು ಸಕ್ಕರೆ ಸಿರಪ್, ಆಮೇಲೆ ವೈಟ್ ಕ್ರೀಮು ಅಂದರೆ ವೆನಿಲಾ ಕ್ರೀಮ್ ಥರ ಆಯಿತು. ನೆಕ್ಸ್ಟ್ ಸ್ಟೆಪ್ ಬಂದು ಅದು ಲಾಸ್ಟು ಕೇಕ್ ಮೇಲೆ ಕ್ರೀಮ್ ಥರ ಅಪ್ಲೈ ಮಾಡೋದಕ್ಕೆ chocolate ಸಿರಪ್ನ ರೆಡಿ ಮಾಡ್ಕೋಬೇಕು. ನಾವು ಬೇಕ್ರಿಲಿ ಕೇಕ್ ತಂದಾಗ ನೋಡಿರ್ತೀವಿ ಮೇಲ್ಗಡೆ ಯಾವ ರೀತಿ chocolate ಮೆಲ್ಟೆಡ್ ಆಗಿರೋ ಅಂಥದ್ದು ಕ್ರೀಮ್ ಇರುತ್ತೆ ಅಂತ. ಅದನ್ನ ಈಗ chocolate ಸಿರಪ್ ಆಗಿ ರೆಡಿ ಮಾಡ್ಕೊಳ್ಳೋಣ. chocolate ಮಾಡೋದಕ್ಕೆ ಬೇಕಾಗಿರುವುದು ಸಕ್ಕರೆ ಸಿರಪ್ ಮತ್ತು ಕೋಕೋ ಪೌಡರ್. ನಾನು ಸ್ಟಾರ್ಟಿಂಗ್ ತೋರಿಸ್ದಾಗೆ ಕೋಕೋ ಪೌಡರ್ನ ಒಂದು ಐದು ಸ್ಪೂನ್ ಆ್ಯಡ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ chocolate ಥರ ಕಾಣಿಸ್ಲಿ ಅಂತ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೇಕ್ ಮಾಡೋಕ್ಕೆ ಮಿಕ್ಸರ್ ಅಂತಲೇ ಸಿಗುತ್ತೆ, ಬಟ್ ನಾನು ಸ್ಪೂನಲ್ಲಿ ಯೂಸ್ ಮಾಡ್ತಾಯಿದ್ದೀನಿ.
ಕೋಕೋ ಪೌಡರ್ ಮತ್ತು ನೀರು ಬೆರೆತ ನಂತರ ನಮಗೆ ಈ ರೀತಿ ಕಾಣಿಸುತ್ತೆ. ಸಕ್ಕರೆ ಸಿರಪ್ಪು ಹೇಗೆ ಗಟ್ಟಿಯಾಗಿ ಚೆನ್ನಾಗಿ ಕುದಿಸ್ಕೊಂಡ್ವೋ ಅದೇ ರೀತಿ ಕೋಕೋ ಪೌಡರ್ನ ಕುದಿಸ್ಕೊಂಡು ಗಟ್ಟಿ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ಇಲ್ಲಿ ಕೇಕು ಯಾವ ರೀತಿ ಬಂದಿದೆ ಅಂತ. ಮಧ್ಯೆ ಬ್ರೇಕ್ ಆಗಿದೆ, ಬಟ್ ಅದಕ್ಕೆ ಅಂತಲೇ ನಾವು ಸಕ್ಕರೆ ಸಿರಪ್ನ ರೆಡಿ ಮಾಡ್ಕೊಂಡಿರೋದು. ಚಾಕ್ನ ಯೂಸ್ ಮಾಡಿಕೊಂಡು ಅದ್ರ ಮುಖಾಂತರ ಸುತ್ತ ಲೇಯರ್ನ ಹೊರಗೆ ತೆಗಿಬೇಕು ನಿಧಾನವಾಗಿ. ಆಮೇಲೆ ಎ ಫೋರ್ ಸೈಜ್ ಶೀಟ್ನ ರಿಮೂವ್ ಮಾಡಿ ಒಂದು ಪ್ಲೇಟಿಗೆ ಕೇಕ್ನ ಸರ್ವ್ ಮಾಡ್ಕೊಳ್ಳಿ. ಕೇಕ್ ಮೇಲೆ ಸಕ್ಕರೆ ಸಿರಪ್, ಅದಾದ ನಂತರ ವೈಟ್ ಕ್ರೀಮ್ ಅಂದರೆ ವೆನಿಲಾ ಕ್ರೀಮ್ನ ಅಪ್ಲೈ ಮಾಡಬೇಕು. ವೈಟ್ ಕ್ರೀಮ ನಂತರ chocolate ಸಿರಪ್ನ ಕೇಕ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ಕೇಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಾದ ಮೇಲೆ ಬಾದಾಮಿನ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿಕೊಂಡು ಪ್ರೆಸೆಂಟೇಷನ್ ಮುಖಾಂತರ ಅದ್ರ ಮೇಲೆ ಲೇಯರ್ ಆಗಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ oreocake recipe ಎಷ್ಟು ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹಾಗೆ ಯಾವುದೇ ರೀತಿ ಮೊಟ್ಟೆ, oven ಹಾಗೂ ಮೈದಾನ ಉಪಯೋಗಿಸದಂತೆ ಸುಲಭವಾಗಿ ರೆಡಿ ಮಾಡಿದ್ವಿ ಅಂತ. ನೀವು ಕೂಡ ಸುಲಭವಾಗಿ ನಿಮ್ಮ ಸ್ಪೆಷಲ್ ಮೂಮೆಂಟ್ಸ್ ಹಾಗೂ ಈವೆಂಟ್ಸ್ನ ಈ ರೀತಿ ಮನೇಲೇ ಕೇಕ್ ಮಾಡೋ ಮುಖಾಂತರ ಮೆಮೊರೇಬಲ್ ಆಗಿ ಮಾಡ್ಕೊಳ್ಳಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರಿದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.